ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ಜಿಲ್ಲೆಯಲ್ಲಿ ದಿನ ಕಳೆದಂತೆ ಮಳೆರಾಯನ ಆರ್ಭಟ ಹೆಚ್ಚಾಗ್ತಾನೆ ಇದೆ. ಕಳೆದ ರಾತ್ರಿ ಇಡೀ ಜಿಲ್ಲೆಯಲ್ಲಿ ವರುಣದೇವ ಅಬ್ಬರಿಸಿದ್ದಾನೆ. ಬೆಳಗ್ಗೆ ಕೊಂಚ ಬಿಡುವು ಕೊಟ್ಟಿದ್ರೂ ಆಗಾಗ ಮಳೆ ಸುರಿತಾನೆ ಇದೆ. ಇದು ಇನ್ನು ಜಿಲ್ಲೆಯ ಇತರೆ ತಾಲೂಕುಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, shivamogga ತಾಲೂಕಿನಲ್ಲಿ 18.40 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, bhadravathi ಯಲ್ಲಿ 16.60 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಶಿಕಾರಿಪುರದಲ್ಲಿ 16.80 ಮಿಲಿಮೀಟರ್ನಷ್ಟು ಮಳೆ, ಸೊರಬದಲ್ಲಿ 28.30 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಇನ್ನು thirthahalli ಯಲ್ಲಿ 81 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸಾಗರದಲ್ಲಿ 64.20 ಮಿಲಿಮೀಟರ್ನಷ್ಟು, ಹೊಸನಗರದಲ್ಲಿ 66.70 ಮಿಲಿಮೀಟರ್ನಷ್ಟು ಮಳೆ ಅಬ್ಬರಿಸಿದ್ದು, ಇನ್ನು ಮಾಸ್ತಿಕಟ್ಟೆಯಲ್ಲಿ 165 ಮಿಲಿಮೀಟರ್ನಷ್ಟು, ಚಕ್ರದಲ್ಲಿ 210 ಮಿಲಿಮೀಟರ್ನಷ್ಟು, ಹುಲಿಕಲ್ನಲ್ಲಿ 158 ಮಿಲಿಮೀಟರ್ನಷ್ಟು, ಯಡೂರಿನಲ್ಲಿ 124 ಮಿಲಿಮೀಟರ್ನಷ್ಟು, ಸಾವೆಹಕ್ಲಿನಲ್ಲಿ 106 ಮಿಲಿಮೀಟರ್ನಷ್ಟು, ಮಾಣಿಯಲ್ಲಿ 110 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ವರುಣನ ಆರ್ಭಟ ಮುಂದುವರೆದರೆ ಪ್ರವಾಹ ಪರಿಸ್ಥಿತಿ ಉಂಟಾಗಲಿದೆ.
ಕಿಕ್ಕಿರಿದಡವಿಗಳಂಚಿನ ನಡುವೆ ಮೆರೆದಿದೆ ಸುಂದರ ಎತ್ತರದಾಗಸ ಹಿನ್ನೆಲೆಯಾಗಿದೆ. ಪರ್ವತದೆತ್ತರ ಸಾಲಾಗೆತ್ತದಿದೆ, ಗೊತ್ತಾಯ್ತಾ? ಕಿಕ್ಕಿರಿದಡವಿಗಳಂಚಿನ ನಡುವೆ ಮೆರೆತ್ತರದಾಗಸ ಹಿನ್ನೆಲೆಯಾಗಿದೆ. ಕ್ಲಿಯಾರಿಟಿ ಚೆನ್ನಾಗಿದೆ.
ಹೊಸ ಮೊಬೈಲ್ ಬಿಟ್ರೇನು
shivamogga ಜಿಲ್ಲೆಯಲ್ಲಿ ದಿನ ಕಳೆದಂತೆ ಮಳೆರಾಯನ ಆರ್ಭಟ ಜಾಸ್ತಿ ಆಗ್ತಾನೆ ಇದೆ.
ಗೊತ್ತಾಯ್ತಾ?
thirthahalli, ಸಾಗರ, ಹೊಸನಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಹಾಗಾದ್ರೆ shivamogga ಜಿಲ್ಲೆಯಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, shivamogga ತಾಲೂಕಿನಲ್ಲಿ 18.40 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು bhadravathi ಯಲ್ಲಿ 16.60 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಶಿಕಾರಿಪುರದಲ್ಲಿ 16.80 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸೊರಬಾದಲ್ಲಿ 28.30 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, thirthahalli ಯಲ್ಲಿ 81 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸಾಗರದಲ್ಲಿ 64.20, ಹೊಸನಗರದಲ್ಲಿ 66.70 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಾಗುವಂತದ್ದು shivamogga ಜಿಲ್ಲೆಯಲ್ಲಿಯೇ. ಅದರಲ್ಲೂ agumbe ಮತ್ತು ಹೊಸನಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಈ ಬಾರಿ ಕೂಡ ಹೊಸನಗರ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಳೆಯ ಪ್ರಮಾಣ ಉಂಟಾಗ್ತಾ ಇದೆ. ಅದರಲ್ಲೂ ಮಾಸ್ತಿಕಟ್ಟೆ ಸುತ್ತಮುತ್ತ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ದಾಖಲಾಗ್ತಾ ಇದ್ದು, ನಿನ್ನೆ ಮಾಸ್ತಿಕಟ್ಟೆಯಲ್ಲಿ 165 ಮಿಲಿಮೀಟರ್ ಮಳೆಯಾಗಿದ್ರೆ, ಚಕ್ರದಲ್ಲಿ 210 ಮಿಲಿಮೀಟರ್, ಹುಲಿಕಲ್ನಲ್ಲಿ 158 ಮಿಲಿಮೀಟರ್, ಯಡೂರಿನಲ್ಲಿ 124 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 106 ಮಿಲಿಮೀಟರ್, ಮಾಣಿಯಲ್ಲಿ 110 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಇದೇ ಪ್ರಮಾಣದಲ್ಲಿ ಮಳೆ ಮುಂದುವರೆದ್ರೆ ಈಗಾಗಲೇ ನದಿಗಳು ತುಂಬಿ ಹರಿತಾ ಇದ್ದಾವೆ. ನದಿ ಪಾತ್ರದ ಜನರಲ್ಲಿ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಪ್ರವಾಹ ಪರಿಸ್ಥಿತಿ ಕೂಡ ಉದ್ಭವಿಸುವ ಸಾಧ್ಯತೆ ಇದೆ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಮಳೆ ಹೋಯ್ತು ಅನ್ಸುತ್ತೆ.
ಕೈಯಲ್ಲಿ ತುಂಬೆ ಗಿಡ ಸಿಗ್ತಾ ಇಲ್ಲ ಸರ್. ಇಲ್ಲ ಅಂದಿದ್ರೆ ನಾನು.